ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. ಕರ್ನಾಟಕ ಸುವರ್ಣ ಮಹೋತ್ಸವ ಮತ್ತು ಕನ್ನಡಾಂಬೆ ಗೆಳೆಯರ ಬಳಗದ ವತಿಯಿಂದ 25ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಕನ್ನಡಾಂಬೆ ಗೆಳೆಯರ ಬಳಗದ ವತಿಯಿಂದ Bidar ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ 50 ಜನ ತಾಯಿಂದರ ಪಾದಪೂಜೆ ಹಾಗೂ ವಿವಿಧ ಕ್ಷೇತ್ರದ 50 ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ Bidar ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳೆ, ಮೋದಿ ಅವರು ಸಫಾಯಿ ಕಾರ್ಮಿಕರನ್ನ ಸನ್ಮಾನ ಮಾಡಿ ಪಾದಪೂಜೆ ಮಾಡಿದರು. ಇಂದು ಅದೇ ರೀತಿ Bidar ನಲ್ಲಿ ವಿರೂಪಾಕ್ಷ ಗಾದ್ಗೆ ಅವರು 50 ಜನ ತಾಯಿಂದರಿಗೆ ಪಾದಪೂಜೆ ಮಾಡಿದ್ದಾರೆ. ಕನ್ನಡ ತಾಯಿಗೆ ಎಲ್ಲೇ ಅನ್ಯಾಯವಾದರೆ ವಿರೂಪಾಕ್ಷ ಗಾದ್ಗೆ ಅವರು ಧ್ವನಿ ಎತ್ತುತ್ತಾ ಬಂದಿದ್ದಾರೆ. ಕನ್ನಡ ತಾಯಿಯ ಸೇವೆ ಮಾಡ್ತಿದ್ದಾರೆ. ನಾನು ಸಹ ಕನ್ನಡ ಪರ ಹೋರಾಟಗಳಿಂದಲೇ ಮುಂದೆ ಬಂದವನು. ಮನುಷ್ಯ ಎಷ್ಟೇ ದೊಡ್ಡ ವ್ಯಕ್ತಿಯಾಗಿದ್ದರೂ ಅದೆಲ್ಲವೂ ಸಹ ತಾಯಿಯಿಂದಲೇ ಹೊರತು ಇನ್ಯಾರಿಂದಲೂ ಅಲ್ಲ ಎಂದು ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದ ನಂತರ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ತಾಡೋಳ ಆಶ್ರಮದ ರಾಜೇಶ್ವರ ಶಿವಾಚಾರ್ಯರು, ವಿರೂಪಾಕ್ಷ ಗಾದ್ಗೆ ಅವರು ಹಮ್ಮಿಕೊಂಡಿರುವ ಕಾರ್ಯಕ್ರಮ ಸನ್ಮಾನದ ಕಾರ್ಯಕ್ರಮವಲ್ಲ, ಇದು ಸಂಸ್ಕಾರದ ಕಾರ್ಯಕ್ರಮ. 100 ವಿಶ್ವವಿದ್ಯಾಲಯಗಳು ಮಾಡುವ ಕೆಲಸವನ್ನ ಇವತ್ತು ಒಬ್ಬ ವ್ಯಕ್ತಿ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು, ಹುಲಸೂರು ವಿರುಕ್ತ ಮಠದ ಶಿವಾನಂದ ಮಹಾಸ್ವಾಮಿಗಳು, ರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾದ ಜ್ಯೋತಿರ್ಮಯಾನಂದ ಸ್ವಾಮೀಜಿ, ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯ ರಜನೀಶ್ ವಾಲಿ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ, ಶಕುಂತಲಾ ಬೆಲ್ದಾಳೆ, ಹಿರಿಯ ಬಿಜೆಪಿ ನಾಯಕ eshwarsinghthakur, ಬಿಜೆಪಿ ಮುಖಂಡ ಬಾಬು ವಾಲಿ, ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ ಸುರೇಶ್ ಚನ್ನಶೆಟ್ಟಿ, ಜಾಗತಿಕ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷ ಬಸವರಾಜ್ ಧನ್ನೂರು ಹಾಗೂ ಇನ್ನಿತರರು ಭಾಗಿಯಾಗಿದ್ದರು.
ಅವ್ರು ಇದ್ದಿದ್ದಲ್ಲಿ ಅಷ್ಟೊಂದು ಲಕ್ಷಾನ್ ಕೋಟ್ಯಾಂತರ ಜನರಿಗೆ ಫ್ಯಾಮಿಲಿಗೆ ಒಂದು ಸಹಾರಾಗಿ ಕೆಲಸ ಮಾಡೋ ಉದ್ಯೋಗ ಕೊಟ್ಟರು, ಅವ್ರ ಕುಟುಂಬಗಳು ನಡೆಸಿದ್ರು. ಅದಕ್ಕೆ ಅವ್ರು ಇಲ್ಲಿ ಕೂಡ ಅವ್ರಿಗೆ ನೆನೆಸ್ತೇವೆ. ಈಗ ಕೂಡ ನಾವು ಯಾವುದೇ ಕೆಲಸ ಮಾಡಿದ್ರೆ ನಾವು ಇರಲಿ ಬಿಡಲಿ ಜನ ನಮ್ಗೆ ನೆನೆಸ್ಬೇಕಂತ ಕಾರ್ಯ ನಾವೆಲ್ಲರೂ ಮಾಡಬೇಕು. ಆ ಕೆಲಸ ನಮ್ಮ ಆತ್ಮೀಯ ಸಹೋದರ ಸ್ನೇಹಿತ ವಿರೂಪಾಕ್ಷ ಗಾದಗಿ ಮಾಡ್ತಾ ಇದ್ದಾನೆ. ಒಳ್ಳೆ ಹೋರಾಟಗಾರನ ಥೋಡೆ ಥೋಡೆ ಯಾವಾಗ ಸಿಟ್ಲು ಗಿಟ್ಲು ಬರ್ತಾ ಇರ್ತಾನೆ ಜಾಸ್ತಿ. ಅವ್ನು ಥೋಡೆ ಏನಾರ ಹೆಚ್ಚೆ ಕಮ್ಮಿ ಸಿಟ್ಟು ಭಾಳ ಅದ ಅವನ ಬಳಿ, ಸಿಟ್ಟು ಕೂಡ ಭಾಳ ಅದ, ಆಮೇಲೆ ಪ್ರೀತಿನೂ ಜಾಸ್ತಿ ಅದ. ಎರಡೂ ಅವನ ಬಲವ. ಅದಕ್ಕಾದಷ್ಟು ಅವನು ಕೂಡ ರಾಜಕೀಯದ ಬೆಳೆಯಲಿ, ಒಳ್ಳೇದಾಗಲಿ, ಒಳ್ಳೆ ಭವಿಷ್ಯ ಆಗಲಿ ಅಂತ ಆ ಭಗವಂತನ ಹತ್ರ ಎಲ್ಲ ಬಸವನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಈ ಒಂದು ವಿಶಿಷ್ಟವಾಗಿ ಏನು 50 ಸಾಧಕರಿಗೆ ಏನು ಸನ್ಮಾನ ಮಾಡಿದ್ರು, ಅವ್ರವ್ರ ಫೀಲ್ಡಲ್ಲಿ ಯಾರು ಬಂದಿದ್ದಾರೆ ಅದು ಕೂಡ ವಿಶೇಷವಾಗಿ ಮಾಡಿದ್ದಾರೆ. ಇದು 50 ತಾಯಂದಿರ್ದರ ಇದು ನಾನು ಅನಿಸ್ತೇನೆ ಐತಿಹಾಸಿಕ ಕಾರ್ಯಕ್ರಮ Bidar ದಲ್ಲಿ. ಇಷ್ಟು ದಿನದಲ್ಲಿ ಯಾವ್ದಾರ ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂದ್ರೆ 50 ತಾಯಂದಿರಿಗೆ ಪೂಜೆ ಮಾಡಿ ಸತ್ಕರಿಸಿದ ಒಂದು ವಿಶೇಷ ಕಾರ್ಯಕ್ರಮ ನಮ್ಮ Bidar ಜಿಲ್ಲೆಯಲ್ಲಿ ಅಂತ ನಾನು ಭಾವಿಸ್ತೀನಿ. ಎಷ್ಟೊಂದು ನಮ್ಮ ಕಾರ್ಯಕ್ರಮ ಸಮಾಜ ಆಗ್ತಾವ, ಏನೋ ಮೆರವಣಿಗೆ ಆಗ್ತಾವ, ಬಟ್ ಇದು ಜನರಲ್ ಆಗ್ತದೆ. ಬಟ್ ಇದು ನಮಗೆ ಹುಟ್ಟಿಸಿದಂಥ ತಾಯಿಗೆ ನಾವೇನು ಕೀರ್ತಿ ಕೊಡ್ತೇವೆ, ಕೀರ್ತಿ ತರ್ತೇವೆ, ಅವ್ರ ಸೇವೆ ಮಾಡ್ತೇವೆ. ಅಲ್ಟಿಮೇಟ್ಲಿ ಇದೇ ಲಾಂಗ್ ಲೈಫ್ ತನಕ ನಮ್ಗೆ ನೆನಪಿರ್ತದೆ. ಆ ತಾಯಿ ಕೂಡ ನಾನು ಹುಟ್ಟಿದ ಮಗ ಇಷ್ಟೊಂದು ನಮಗೆ ಸೇವಾ ಮಾಡಿದ ಅವ್ರಿಗೆ ಕೂಡ ಎಂದೂ ನಾವು ವಿನಂತಿ ಮಾಡ್ಕೋತೀವಿ. ಎಷ್ಟೇ ನಾವು ದೊಡ್ಡ ವ್ಯಕ್ತಿ, ತಾಯಿ ಮನಸ್ಸು ನಾವು ಎಂದೂ ನೋಯಿಸಬಾರ್ದಂತ ಕೈ ಜೋಡಿಸಿ ವಿನಂತಿ ಮಾಡ್ಕೋ. ಎಷ್ಟೇ ಅವ್ರು ಸಿಟ್ಟಿಗೆ ಬರ್ತಾರೆ, ಬಟ್ ತಕ್ಷಣ ಹೃದಯ ಕರಗ್ತ ತಾಯಿ ಹೃದಯ. ತಾಯಿ ಹೃದಯ ಅಂದ್ರೆ ಮೃದು ಹೃದಯ, ಮಕ್ಕಳ ಹೃದಯ ಇದ್ದಪ್ಲೆ. ಅವ್ರು ಎಷ್ಟೇ ಸಿಟ್ಟಿಗೆ ಬಂದ್ರು ಕೂಡ ತಕ್ಷಣ ನೀವು ಒಂದು ತಾಸಾದ್ರೂ ಮತ್ತೆ ಫೋನ್ ಮಾಡಿ ನಾ ಏನೋ ಸಿಟ್ಟಿನಾಗಂದ ಮಗ ಅಂತ ಈ ಮಾತನ್ನ ನಮ್ಮ ತಾಯಿನೂ ಹೇಳ್ತಾರೆ, ನಿಮ್ಮ ತಾಯಿನೂ ಹೇಳ್ತಾರೆ. ನಾನು ಕೂಡ ಇಷ್ಟು ಮೇಲ್ ಬಂದು ಇಷ್ಟು ಶಾಸಕನಾಗಲು ಕೂಡ ನಮ್ಮ ತಾಯಿ ತ್ಯಾಗನೇ. ಅವ್ರ ಮನಸ್ಸು ಮಾಡಿದ್ರೆ 8ರಲ್ಲಿ ಮುಂದೆ ಚುನಾವಣೆ ನಿಂತು ಅವ್ರು ನಿಂದಿರ್ಬೋದಿತ್ತು. ಅವ್ರು ತ್ಯಾಗ ಮಾಡಿ ನನ್ನನ್ನು ಶಾಸಕನಾಗಿ ಮಾಡಿ ನಾನು ಭಾಳ ಪುಣ್ಯವಂತ ಅಂತ ತಾಯಿ ಹುಟ್ಟಿಸಿದಕ್ಕೆ ನನಗೆ ಅಂತ ತಾಯಿ ಪಡೆದಿದ್ದಕ್ಕಂತ ವೇದಿಕೆ ಮೂಲಕ ತಾವು ಕೂಡ ಸಾಕಷ್ಟು ಡಾಕ್ಟರ್ಸ್ ಇದ್ರಿ, ಇಂಜಿನಿಯರ್ಸ್ ಇದ್ರಿ, ಉದ್ಯಮಿಗಳಿದ್ರಿ, ತಾವು ಕೂಡ ಭಾಳ ಪುಣ್ಯವಂತರಂತ ಈ ಒಂದು ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕನ್ನಡಾಂಬೆ ಬಳಗ ಹೀಗೆ ಬೆಳೀಲಿ, ಸಮಾಜದಲ್ಲಿ ಆಗುವ ನ್ಯೂನತೆಗಳ ಬಗ್ಗೆ, ಅನ್ಯಾಯ ಬಗ್ಗೆ ಎತ್ತಿಡುವಂಥ ಕೆಲಸ ಮಾಡಲಿ, ಸಮಾಜದಲ್ಲಿ ದೀನದಲ್ಲಿ ಕಡುಬಡವರ ಏಳಿಗೆಗಾಗಿ ಈ ಒಂದು ಕನ್ನಡಾಂಬೆ ಬಳಗ ಬೆಳೀಲಿ. ಅವನ ಪತ್ರಕರ್ತನಾಗಿ ಒಳ್ಳೆ ಕೆಲಸ ಮಾಡಿದ, ಉದ್ಯಮಿಯಾಗಿ ಕೆಲಸ ಮಾಡ್ತಾನೆ, ಎಜುಕೇಶನಿಸ್ಟ್ ಆಗಿ ಕೆಲಸ ಮಾಡ್ತಾನೆ ವಿರೂಪಾಕ್ಷ. ಹೀಗೆ ಮುಂದೆ ಕೂಡ ಒಳ್ಳೆ ಕಾಲೇಜಸ್ನಲ್ಲಿ ಒಳ್ಳೆ ರಾಜಕೀಯದ ಕೂಡ ಉನ್ನತ ಸ್ಥಾನ ಅವನಿಗೆ ದೊರಕಲಿ ಅಂತ ವೇದಿಕೆ ಮುಖಾಂತರ ಅವನು ಅವನ ತಾಯಿ ಭಾಳ ಸೇವೆ ಮಾಡ್ತಾನೆ, ನೋಡ್ತಾ ಇರ್ತೀನಿ. ಭಾಳ ವರ್ಷ ಹಿಡಿದು ಅವ್ರ ತಾಯಿ ಸೇವಾ ಭಾಳ ಮಾಡ್ತಾ ಇರ್ತಾನೆ ಅವ್ರು. ಆ ಒಂದು ತಾಯಿ ಸೇವೆ ಮಾಡಿ ಫಲನೇ ಈ ಒಂದು ಮಟ್ಟಿಗೆ ಈ ಸ್ಥಾನಕ್ಕೆ ಬೆಳೀಲಿಕ್ಕೆ ಅವನು ಒಂದು ಕಾರಣ ಅಂತ. ಯಾಕೆ ನಾನು ಸುಮಾರು 20 ವರ್ಷ ಹಿಡಿದು ಅವ್ನಿಗೆ ನೋಡ್ತೀನಿ, ಸದಾ ಯಾವಾಗಲೂ ಅವ್ರ ತಾಯಿ ಸೇವೆ ಮಾಡ್ತಾ ಇರ್ತಾನೆ.
ನಿಜಕ್ಕೂ ಈ ಭಾಗದಲ್ಲಿ ಕನ್ನಡ ಗೆಳೆಯರ ಬಳಗ ಕಟ್ಟಿಕೊಂಡು ಒಂದು ಕನ್ನಡಕ್ಕಾಗಿ ನ್ಯಾಯ ಕೊಡ್ತಕ್ಕಂಥ ಕಾರ್ಯ ಮಾಡಿದವರು ಈ ಭಾಗದಲ್ಲಿ ಯುವಕರಲ್ಲಿ ಮೊಟ್ಟ ಮೊದಲು ಅಂದರೆ ವಿರೂಪಾಕ್ಷ ಗಾದಿಗೆಯವರು. ಯಾಕಂದ್ರೆ ನಾವು ಸಣ್ಣವರಿದ್ದಾಗೆಲ್ಲ ಅವರು ಬಂದಿದ್ದು ಅವ್ರದ್ದೆಲ್ಲ ನಾವು ನೋಡ್ತಾ ಇದ್ದೀವಿ. ನಿಜಕ್ಕೂ ಅವ್ರ ಕಾರ್ಯಗಳು ಮತ್ತೆಷ್ಟು ವಿಭಿನ್ನ ಅಂತಂದರೆ, ಬಹುತೇಕ ಈ ರೀತಿ ತಾಯಂದಿರಿಗೆ ಪಾದಪೂಜೆ ಮಾಡುವ ಮೂಲಕ, ತಾಯಂದಿರಿಗೆ ಗೌರವ ಕೊಡೋ ಮೂಲಕ ಈ ಕಾರ್ಯಕ್ರಮ ನಡೆಯುತ್ತಿದ್ದು, ನಿಜಕ್ಕೂ ಇದು ಒಂದು ಹೃದಯ ಸ್ಪರ್ಶಿ ಕಾರ್ಯಕ್ರಮ. ಒಂದು ರೀತಿ ಅದರ ಸಲಕ್ಕೆ ಹೇಳ್ತಾರೆ, ಮನೆನೇ ಮೊದಲನೇ ಪಾಠ ಶಾಲೆ, ಜನನಿಯಿಂದ ಕಲಿತ ಮಕ್ಕಳೇ ಧನ್ಯರು. ಇವತ್ತು ಯಾರೇ ಇರ್ಬೋದು, ಎಷ್ಟೇ ಅವ್ರ ಎತ್ತರ ಮಟ್ಟಕ್ಕೆ ಬೆಳೆದಾರಂದ್ರ ಅದಕ್ಕೆ ದೊಡ್ಡ ಶಕ್ತಿ ಕಾರಣೀಕರ್ತರು ರೂವಾರಿಗಳಂದ್ರೆ ತಾಯಿ ತಂದೆನೆ. ಒಂದು ಘಟನೆ ನೆನಪಿಗೆ ಬರ್ತದೆ. ಒಬ್ಬ ಬಹಳ ಬಡತನ ಪರಿಸ್ಥಿತಿ, ತಂದೆ ತೀರ್ ಹೋಗ್ತಾನೆ. ತಾಯಿ ತಾನು ಎಷ್ಟು ಕಷ್ಟ ಪಡ್ತಾಳಂದ್ರೆ.